ಕೊರಟಗೆರೆ ಪೊಲೀಸ್ ಇಲಾಖೆ ವತಿಯಿಂದ ವಿಶ್ವ ಮಾದಕ ವಸ್ತುಗಳ ವಿರೋಧಿ ದಿನವನ್ನು ಆಯೋಜಿಸಲಾಗಿತ್ತು.
ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ನಾನು ಬದಲಾವಣೆಯ ದೂತನಾಗಿರುತ್ತೇನೆ.
ಇನ್ನು ಕೊರಟಗೆರೆ ತಾಲೂಕು ಕಚೇರಿಯಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೂ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಮಕ್ಕಳು, ಜೂನಿಯರ್ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪಟ್ಟಣದ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಮೆರವಣಿಗೆಯ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮಾದಕ ವಸ್ತುಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಇನ್ನು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮೆರವಣಿಗೆಯನ್ನು ಅಂತಿಮಗೊಳಿಸಿ ವಿಶ್ವ ಮಾದಕ ವಸ್ತುಗಳ ವಿರೋಧಿ ದಿನ ಕಾರ್ಯಕ್ರಮವನ್ನು ಕುರಿತು ತಾಲೂಕು ದಂಡಾಧಿಕಾರಿಗಳಾದ ಮಂಜುನಾಥ್ ಹಾಗೂ ಕೊರಟಗೆರೆ ವೃತ್ತ ನಿರೀಕ್ಷಕರಾದ ಅನಿಲ್ ಕುಮಾರ್ ಮಾತನಾಡಿ, ಈಗಿನ ಯುವಕರೇ ಭಾರತ ದೇಶದ ಆಸ್ತಿ. ಆದರೆ ಯುವಕರು ಡ್ರಗ್ಸ್ ಹಾಗೂ ಇನ್ನಿತರ ಮಾದಕ ವಸ್ತುಗಳಿಂದ ಹಾಳಾಗುತ್ತಿದ್ದಾರೆ. ಯುವಕರನ್ನು ಹೊರದೇಶದವರು ಹಾಳು ಮಾಡಲು ಸಂಚು ಹಾಕುತ್ತಿದ್ದಾರೆ. ಯುವಕರು ಮಾದಕ ವಸ್ತುಗಳಿಗೆ ವ್ಯಸನರಾಗದಂತೆ ತಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕು ಹಾಗೂ ಮಾದಕ ವಸ್ತುಗಳ ಬಳಕೆ ಮಾಡುತ್ತಿರುವುದು ತಿಳಿದು ಬಂದಲ್ಲಿ ಯುವಕರು ಸ್ಥಳೀಯ ಪೊಲೀಸ್ ಠಾಣೆಗೆ ತಿಳಿಸಬೇಕೆಂದು ಜಾಗೃತಿ ಮೂಡಿಸಿದರು.
ಜೂನ್ 26ರಂದು ವಿಶ್ವ ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋದಕ್ಕೋಸ್ಕರ ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾ ಇದೆ. ಪ್ರತಿ ಸೆಕೆಂಡಿಗೆ 10 ಜನ ಡ್ರಗ್ಸ್ಗೆ ಬಲಿಯಾಗ್ತಾ ಇದ್ದಾರೆ. ಗೊತ್ತೋ ಗೊತ್ತಿಲ್ದೋ ಈ ಪಕ್ಕದವ್ರು ಯಾರೋ ಹಿಡ್ಕೊಂಬರ್ತಾರೆ, ಹಿಡ್ಕೊಂಬಂದು ಇದು ತಗೋ ಟೇಸ್ಟ್ ನೋಡಿ ಹೆಂಗಿದೆ ಅಂತೇಳಿ ಕೊಡ್ತಾರೆ. ನಿಮಗೆ ಒಲ್ಲದ ಮನಸ್ಸಿನಿಂದ ಪರಿಚಯ ಮಾಡ್ತಾರೆ. ನಿಮ್ಮ ಜೀವನವನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಸಮಾಜವನ್ನ, ನಿಮ್ಮ ಊರನ್ನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶದ ಭವಿಷ್ಯವನ್ನು ಕೂಡ ಹಾಳು ಮಾಡುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಇವತ್ತು ಪ್ರತಿಜ್ಞೆ ಮಾಡಿದಿರಿ. ಡ್ರಗ್ಸ್ ಅಲ್ಲಿ ನಾವೆಲ್ಲರೂ ನೋಡ್ತಾ ಇದೀವಿ, ಹಿಂದೆ ಸರಾಯಿ ಅಂತ ನಮ್ಮ ದೇಶದಲ್ಲಿ ಏನ್ ಕರಿತಿದ್ರು, ಎಣ್ಣೆ ಹೊಡಿತಾ ಇದ್ರಲ್ಲ, ಅದನ್ನ ನಾವು ಅಷ್ಟೇ ಡ್ರಗ್ಸ್ ಅಂತ ಅನ್ಕೋತಾ ಇದೀವಿ. ಇವತ್ತು ಎಷ್ಟೆಲ್ಲ ಡ್ರಗ್ಸ್ ಪದಾರ್ಥಗಳು ಬಂದಿದಾವೆ ಮಾರ್ಕೆಟಲ್ಲಿ. ಗಾಂಜಾ ಬಂದಿದೆ, ಬಾಂಗ್ ಬಂದಿದೆ. ಮಾದಕ ದ್ರವ್ಯಗಳು ನಮ್ಮ ಮಾರ್ಕೆಟ್ಗಳಲ್ಲಿ ನಮ್ಮ ಯುವಕರ ಭವಿಷ್ಯವನ್ನ ಹಾಳು ಮಾಡೋದಕ್ಕೋಸ್ಕರ ಬಂದಿದ್ದಾವೆ. ಆದ್ದರಿಂದ ನಾವು ಯಾರೂ ಕೂಡ ನಮ್ಮ ಸರ್ಕಾರ, ಸರ್ಕಾರ ಆಗಿರ್ಬೋದು, ಈಗಾಗಲೇ KARNATAKA ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ರಾಜ್ಯದ ಗೃಹ ಸಚಿವರು ಹಾಗೂ ನಮ್ಮ TUMAKURU ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರ ಒಂದು ನೇತೃತ್ವದಲ್ಲಿ ವಾರ್ ಅಗೇನ್ಸ್ಟ್ ಶತ್ರು ರಾಷ್ಟ್ರಗಳು ನಮ್ಮ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನ ತಂದು ಕಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈಡಾಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಈಲ್ಡ್ ಆಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಸಹಿಸ್ಕೊಳ್ಬಾರ್ದು. ಅರ್ಥ ಆಯ್ತಾ? ನೀವೇ ನಮ್ಮ ದೇಶದ ಭವಿಷ್ಯ. ಸೊ ನೀವು ನಿಮ್ಮಿಂದಾನೇ, ನನ್ನಿಂದಾನೇ ಈ ಒಂದು ವಾರ್ ಅಗೇನ್ಸ್ಟ್ the drugs ನಮ್ಮಿಂದಲೇ ಪ್ರಾರಂಭ ಮಾಡೋಣ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.
ಅವೇರ್ನೆಸ್ ಕೊಡ್ತಾ ಇದೀವಿ ಅಂದ್ರೆ ಯಾವುದು ಕೆಟ್ಟದ್ದು ಅನ್ನೋದನ್ನ ಸ್ಕೂಲಲ್ಲಿ ಮತ್ತೆ ಬೇರೆ ಕಡೆ ಎಲ್ಲ ನಿಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಎಲ್ಲ ಕಡೆ ನಿಮ್ಗೆ ಒಳ್ಳೇದು ಯಾವುದು ಅನ್ನೋದನ್ನ ಹೇಳ್ಕೊಡ್ತಾ ಹಂಗೆ ಯಾವ್ದು ಕೆಟ್ಟದ್ದು ಅದ್ರ ಹತ್ರ ಹೋಗ್ಬೇಡಿ ಅಂತ ಹೇಳ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸಾಹೇಬ್ರು ಹೇಳ್ದಂಗೆ ನಮ್ಮ ದೇಶದ ಭವಿಷ್ಯ, ನಾಳೆ ನೀವು ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಪ್ರೆಸಿಡೆಂಟ್ಗಳಾಗ್ಬೋದು, ಸೈಂಟಿಸ್ಟ್ಗಳಾಗ್ಬೋದು, ಯಾವ್ದಾಗ್ತೀರೋ ನಮ್ಗೆ ಗೊತ್ತಿರೋದಿಲ್ಲ. ಯಾರೋ ಒಬ್ಬ ನಮ್ಮ ಹೊರ ದೇಶದವರು ನಮ್ಮಲ್ಲಿ ಯುದ್ಧ ಗೆಲ್ಲಕ್ ಆಗ್ದಿರಾ ಈ ಹಿಂದಿನ ಭಾಗದಿಂದ ನಮ್ಮ ಮೇಲೆ ಯುದ್ಧ ಮಾಡ್ಬೋದು. ನಮ್ಮ ದೇಶದ ಬಲ ಏನು ಅಂದ್ರೆ ಯುವಕರನ್ನ ಹಾಳು ಮಾಡ್ಬೋದು ಅಂದ್ಬಿಟ್ಟು ಒಂದು ಟೆರರಿಸಮ್ನ ಮಾಡ್ತಾ ಇರ್ತಾರೆ. ಆ ಟೆರರಿಸಮ್ನ ಒಂದು ಭಾಗನೇ ಈ ಡ್ರಗ್ಸ್ ಅಥವಾ ಈ ಮಾದಕ ದ್ರವ್ಯಗಳನ್ನ ನೀಡೋದು. ಇದು ನಿಮಗೆ ಫಸ್ಟ್ ಸುಲಭವಾಗಿ ಸಿಗುತ್ತೆ, ನಂತರ ಬಹಳಷ್ಟು ಕಷ್ಟ ಪಡ್ಬೇಕಾಗತ್ತೆ. ಈ ದ್ರವ್ಯ ಸಿಗದಿದ್ದಾಗ ಅದಕ್ಕೆ ಅದನ್ನ ಪಡಿಬೇಕು ಅನ್ನೋ ಹಂಬಲದಲ್ಲಿ ನೀವು ಕಳ್ತನ ಮಾಡ್ಬೋದು, ಡಕಾಯಿತಿ ಮಾಡ್ಬೋದು, ಕೊಲೆ ಮಾಡ್ಬೋದು. ಈ ತರ ಬಹಳಷ್ಟು ಪ್ರಕರಣಗಳು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 7.5 ಕೋಟಿಯಷ್ಟು ಯುವಕರು ಯುವತಿಯರು ಮಾದಕ ದ್ರವ್ಯಕ್ಕೆ ತುತ್ತಾಗಿದ್ದಾರೆ. ಪ್ರತಿ ದಿವಸ 10 ಜನ ಡ್ರಗ್ಸ್ ಇದರಿಂದ ಪ್ರಾಣ ಕಳ್ಕೊಂತ ಇದ್ದಾರೆ. ದಯಮಾಡಿ ನೀವು ಯಾರು ಆ ಮಾದಕ ದ್ರವ್ಯ ಏನು ಇದೆ ಅದ್ರ ವಿರುದ್ಧ ಹೋರಾಟ ಮಾಡೋಣ ಹೊರತು ಲೈಫ್ is important. ನಮ್ಗೆ ಲೈಫ್ ಬೇಕೇ ಹೊರತು ಡ್ರಗ್ಸ್ ಬೇಡ. ದಯವಿಟ್ಟು ಈ ಏನು ನೀವು ಪ್ರತಿಜ್ಞೆ ಮಾಡಿದಿರಿ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತೊಂದ್ ದಿವ್ಸಕ್ಕೆ ಮಾತ್ರ ಅದನ್ನ ಪಾಲಿಸ್ತೀರಾ. ನಿತ್ಯ ನಿಮ್ಮ ಜೀವನದ ಪೂರ್ತಿ ನೀವು ಆಗ್ಲಿ ನಿಮ್ಮ ಸುತ್ತ ಇರೋರ್ಗೂ ಪಾಠ ಮಾಡಿ ಇದರಿಂದ ದೂರ ಇಡಿಸ್ತೀರಿ ಅಂತ ಅನ್ಕೊಂಡು.
ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಅಧ್ಯಕ್ಷರಾದ ಕೆಆರ್ ಓಬಳರಾಜು, MADHUGIRI ಜಿಲ್ಲಾ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಮುಖ್ಯಸ್ಥರಾದ ಕರಿಸಿದ್ದಪ್ಪ, ತಾಲೂಕು ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಕಾರ್ಯದರ್ಶಿಯಾದ Prasannakumar, Koratagere police sub inspector Tirthesh, Kolala police sub inspector Abhishek ಹಾಗೂ ಸಿಬ್ಬಂದಿ ವರ್ಗದವರು, ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ಶಾಲಾ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಹಾಜರಿದ್ದರು.